ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ನಂಬುತ್ತಾ ಇದ್ದೇನೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಶಿಲುಬೆಯ ಮೇಲಿನ ನುಡಿಗಳನ್ನು ಧ್ಯಾನ ಮಾಡುತ್ತಾ ಬರುತ್ತಾ ಇದ್ದೇವೆ ಅಲ್ವಾ? ಈಗಾಗಲೇ ನಾವು ಎರಡು ನುಡಿಗಳನ್ನು ಧ್ಯಾನ ಮಾಡಿದ್ದೇವೆ. ಇವತ್ತಿನ ಮೂರನೆಯ ನುಡಿ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟದ್ದು. ಕುಟುಂಬ ಅಂತ ಹೇಳಿದರೆ ಪ್ರತಿ ಕುಟುಂಬದಲ್ಲಿ ಸಮಸ್ಯೆಗಳು ಇದ್ದಾವೆ, ಬಾಧ್ಯತೆಗಳಿದ್ದಾವೆ. ಪ್ರತಿ ಕುಟುಂಬದಲ್ಲಿ ವೇದನೆಗಳು, ಅಪಾರ್ಥಗಳು, ವಿರೋಧಗಳು ಇದ್ದೇ ಇದೆ. ಒಂದು ಸೀಕ್ರೆಟ್ ನಿಮಗೂ ಗೊತ್ತಾ? ಯೇಸು ಕ್ರಿಸ್ತರಿಗೂ ಕೂಡ ಭೂಲೋಕದಲ್ಲಿ ಲೌಕಿಕವಾಗಿ ಒಂದು ಕುಟುಂಬ ಇತ್ತು. ಆ ಕುಟುಂಬದಲ್ಲಿ ಕೂಡ ಏರುಪೇರುಗಳು ಇದ್ದುವು ಅಂತ ದೇವರ ವಾಕ್ಯದಲ್ಲಿ ನಮಗೆ ತಿಳಿಯಬರಿಸುತ್ತದೆ. ಈ ಮೂರನೆಯ ವಾಕ್ಯವನ್ನು ನಾವು ಗಮನಿಸುವಾಗ ಯೇಸು ಕ್ರಿಸ್ತನು ತನ್ನ ಬಾಧ್ಯತೆಯನ್ನು ನೆರವೇರಿಸುವುದನ್ನು ನೋಡುತ್ತಾ ಇದ್ದೇವೆ. ತನ್ನ ತಾಯಿಯ ಮೇಲೆ ಅಕ್ಕರೆಯನ್ನು ತೋರಿಸುತ್ತಾ ತನ್ನ ಜವಾಬ್ದಾರಿಯನ್ನು ನಿಭಾಯಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ಮಕ್ಕಳಾಗಲಿ, ತಂದೆ ತಾಯಿಗಳಾಗಲಿ, ಈ ಒಂದು ವಿಡಿಯೋನ ನೋಡಲೇಬೇಕಾದಂಥ ಅವಶ್ಯಕತೆ ಇದೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ದೇವರ ವಾಕ್ಯವು ಈ ದಿನ ಯೋಹಾನನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತಾರು ಇಪ್ಪತ್ತೇಳು. ಯೇಸು ತನ್ನ ತಾಯಿಯನ್ನು ಹತ್ತಿರದಲ್ಲಿ ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯನನ್ನು ನೋಡಿ ತಾಯಿಗೆ, ಅಮ್ಮ, ಇಗೋ ನಿನ್ನ ಮಗನು ಎಂದು ಹೇಳಿದನು. ತರುವಾಯ ಆ ಶಿಷ್ಯನಿಗೆ, ಇಗೋ ನಿನ್ನ ತಾಯಿ ಎಂದು ಹೇಳಿದನು. ಆ ಹೊತ್ತಿನಿಂದ ಆ ಶಿಷ್ಯನು ಆಕೆಯನ್ನ ತನ್ನ ಮನೆಯಲ್ಲಿ ಇರಿಸಿಕೊಂಡನು. ಪ್ರಿಯ ದೇವಜನವೇ, ಲೋಕದ ಜನರೇನು ಹೇಳ್ತಾರೆ ಗೊತ್ತಾ? ತಾಯಿಯೇ ದೇವರು ಎಂಬುದಾಗಿ ಹೇಳ್ತಾರೆ. ತಾಯಿ ಕಣ್ಣಿಗೆ ಕಾಣಿಸುವ ದೇವರು ಎಂದು ಹೇಳುತ್ತಾರೆ. ಅಂದರೆ ಒಂಬತ್ತು ತಿಂಗಳು ಆಕೆಯು ಗರ್ಭದಲ್ಲಿ ಹೊತ್ತು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡು ಮಗುವಾಗಿದ್ದಾಗ ಬೆಳೆಸಿ ಆ ಮಗು ಬೆಳೆಯುವುದನ್ನು ಕಂಡು ಸಂತೋಷ ಪಡುತ್ತಾರೆ. ತನ್ನ ಮಗುವು ಚೆನ್ನಾಗಿರಬೇಕೆಂದು, ಉನ್ನತವಾಗಿರಬೇಕು, ಗೌರವಾನ್ವಿತವಾಗಿರಬೇಕು, ಒಳ್ಳೆಯ ಸ್ಥಾನದಲ್ಲಿರಬೇಕೆಂದು ತಾಯಿ ಆಸೆ ಪಡುತ್ತಾಳೆ. ಹಾಗೆಯೇ ಯೇಸು ಕ್ರಿಸ್ತನ ತಾಯಿ ಕೂಡ ಆಸೆ ಪಟ್ಟಳು. ಯೌವನ ಪ್ರಾಯದವರೆಗೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತಾ ಆತನು ಬೆಳೆಯುವುದನ್ನು ನೋಡಿ ಸಂತೋಷ ಪಡುತ್ತಾ ಇದ್ದ. ಆದರೆ ಈಗ ಪರಿಸ್ಥಿತಿಯು ಬದಲಾಯಿತು. ಈಗ ಯೇಸು ಕ್ರಿಸ್ತನು ಶಿಲುಬೆಯ ಮೇಲಿದ್ದಾರೆ. ಅನೇಕರು ಅವಮಾನಪಟ್ಟು, ಈಕೆ ಈತನು ನಿನ್ನ ಮಗನ, ನೀನು ಆಕೆ ಅವನ ತಾಯಿನ ಅನ್ನುವಷ್ಟರ ಮಟ್ಟಿಗೆ ಬಂತು. ಮಕ್ಕಳು ಬೆಳೆದಾಗ ಹೆಸರು ಮಾಡಿದರೆ, ವಿದ್ಯಾಭ್ಯಾಸ ಮಾಡಿದರೆ, ಕೆಲಸ ಮಾಡಿದರೆ ನಾವು ನನ್ನ ಮಗ ಅಂತ ಹೇಳಿಕೊಡ್ತೇವೆ. ಏನಾದರೂ ತಪ್ಪು ಮಾಡಿದರೆ ಅಯ್ಯೋ ನನ್ನ ಮಗನ ಇವನು ಅಂತ ಹೇಳಿಕೊಳ್ಳುತ್ತಾರೆ. ಈಗ ಯೇಸುಸ್ವಾಮಿ ಆ ಸ್ಥಿತಿಯಲ್ಲಿರುವುದು ತಾಯಿ ಮರಿಯಳಿಗೆ ಅವಮಾನವಾ ಇಲ್ಲವೇ ಸಂತೋಷವಾ? ಆಕೆ ನೋಡುವಾಗಲೇ ಆಕೆಯ ದುಃಖ ಬಹಳ ಉಲ್ಬಣಿಸುತ್ತದೆ. ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ನಾವು ಗಮನಿಸುವಾಗ ಯೇಸು ಕ್ರಿಸ್ತರು ಕೂಡ ಆ ಶಿಲುಬೆಯ ಮೇಲೆ ಯಾತನೆಯಲ್ಲಿದ್ದಾರೆ, ವೇದನೆಯಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ. ಆದರೂ ಕೂಡ ಯೇಸು ಸ್ವಾಮಿ ಅಷ್ಟೊಂದು ವೇದನೆಯಲ್ಲಿದ್ದರೂ ಕೂಡ ಕೊನೆಯ ಕ್ಷಣಗಳಲ್ಲಾದರೂ ಒಬ್ಬ ಮಗನಾಗಿ ಮಾಡಬೇಕಾದಂಥ ಬಾಧ್ಯತೆ, ಜವಾಬ್ದಾರಿಯನ್ನು ಆತನು ಮರೆಯಲಿಲ್ಲ. ಇವತ್ತು ಅನೇಕ ಯವನಸ್ಥರು ನಾವು ಇರುವಂಥವರು ಏನು ಮಾಡ್ತೇವೆ? ಕೆಲಸದ ಒತ್ತಡ, ಆರೋಗ್ಯದಲ್ಲಿ ಸ್ಥಿರತೆ ಇಲ್ಲ, ಒಳ್ಳೆಯ ಕೆಲಸ ಇಲ್ಲ, ಒಳ್ಳೆಯ ಜೀವನ ಇಲ್ಲ, ಆದರೆ ಜವಾಬ್ದಾರಿಗಳನ್ನು ಮರೆತು ಬಿಡುತ್ತಾ ಇರ್ತೇವೆ. ನಮ್ಮ ಸ್ಥಿತಿ ಏನೇ ಆಗಿದ್ದರೂ ಆಫೀಸಲ್ಲಿ ಟೆನ್ಷನ್ ಇರ್ಬೋದು, ಸಾಲಬಾಧೆ ಇರಬಹುದು, ಕಷ್ಟ ಇರಬಹುದು, ವೇದನೆ ಇರಬಹುದು, ಅದೆಲ್ಲವನ್ನ ಕಾರಣವಾಗಿಟ್ಟುಕೊಂಡು ತಂದೆ ತಾಯಿಗಳನ್ನು ದೂರ ಮಾಡುವಂಥ, ತಂದೆ ತಾಯಿಗಳನ್ನು ಹೀನೈಸುವಂಥ, ಅವರ ಜವಾಬ್ದಾರಿಯನ್ನು ನೋಡಿಕೊಳ್ಳದೇ ಇರುವಂಥ ಸ್ಥಿತಿಯು ಒಳ್ಳೆಯದು ಅಲ್ಲವೇ ಅಲ್ಲ. ಯಾಕೆಂದರೆ ದೇವರ ವಾಕ್ಯದಲ್ಲಿ ಮುಂದಿನ ವಾಕ್ಯಗಳಲ್ಲಿ ನೀವು ಗಮನಿಸುತ್ತೀರಾ ಹೇಗೆ ಯೇಸು ಕ್ರಿಸ್ತರು ತನ್ನ ಜವಾಬ್ದಾರಿಯನ್ನು ಮಾಡಿದನು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಪ್ರೀತಿ ದೇವಜನವೇ, ಮತ್ತು ಮುಂದಿನ ಭಾಗದಲ್ಲಿ ನೀವು ನೋಡ್ತೀರಾ, ಏಸಪ್ಪನ ಕುಟುಂಬದಲ್ಲಿಯೂ ಕೂಡ ಕೆಲವು ಸಮಸ್ಯೆಗಳಿತ್ತು. ನಮ್ಮ ಕುಟುಂಬಗಳಲ್ಲಿ ಹೇಗೆ ಇತ್ತೋ ಅದೇ ರೀತಿಯಲ್ಲಿ ಲೌಕಿಕವಾದ ಕುಟುಂಬದಲ್ಲಿ ಯೇಸು ಸ್ವಾಮಿಗೆ ಇತ್ತು ಎಂಬುದನ್ನು ನೀವು ಗಮನಿಸ್ತೀರ. ಇವತ್ತು ಮುಂದಿನ ಭಾಗದಲ್ಲಿ ನೀವು ಕೇಳಿಸಿಕೊಳ್ಳದೇ ಇರುವಂಥ ಕೆಲವು ಅಂಶಗಳಿರ್ತವೆ. ಇದುವರೆಗೂ ನೀವು ಕೇಳಿಸ್ಕೊಂಡಿರಲ್ಲ, ಅಂಥ ಅಂಶಗಳನ್ನು ನೀವು ಕೇಳಿಸ್ಕೊಳ್ಳಲಿಕ್ಕೆ ಹೋಗ್ತಾ ಇದ್ದೀರ. ಈಗ ಬನ್ನಿ ಸ್ವಲ್ಪ ಮುಂದಕ್ಕೆ ಹೋಗೋಣ. ದೇವರ ವಾಕ್ಯವು ನಾವು ನೋಡುವಾಗ ಮೊದಲ ತಿಮೋತಿಯನ ಪತ್ರಿಕೆ ಐದರಲ್ಲಿ ಐದನೇ ಅಧ್ಯಾಯ ಐದರಿಂದ ಐದನೇ ವಚನ ಮತ್ತು ಎಂಟನೇ ವಚನ, ದಿಕ್ಕಿಲ್ಲದೆ ಒಬ್ಬಂಟಿಗಳಾಗಿರುವ ವಿಧವೆಯು ದೇವರ ಮೇಲೆ ನಿರೀಕ್ಷೆಯನ್ನಿಟ್ಟು ಹಗಲಿರುಳು ವಿಜ್ಞಾಪನೆಗಳಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ನೆಲೆಗೊಂಡಿರುವಳು ಎಂದು ಅದರ ಐದನೇ ವಚನ ಹೇಳ್ತಾ ಇದೆ. ಒಂದು ವಿಧವೆ ಹೇಗಿರಬೇಕು? ಈಗ ನಾವು ಯಾಕೆ ವಿಧವೆ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಅಂದ್ಕೊಳ್ತಾ ಇದ್ದೀರಾ? ಯಾಕೆಂದರೆ ಯೇಸು ಕ್ರಿಸ್ತರ ತಾಯಿ ಈಗಾಗಲೇ ಯೋಸೇಫನು ಇಲ್ಲ, ಅಂದರೆ ಏನು ಶಾರೀರಿಕವಾಗಿ ಮರಿಯಳನ್ನು ಏನು ವಿವಾಹ ಮಾಡಿಕೊಂಡಿರುವಂಥ ಯೋಸೇಪರು ಇಲ್ಲ, ಅವರು ತೀರ್ಕೊಂಡಿದ್ದಾರೆ. ಈಗಾಗಲೇ ಈಕೆ ವಿಧವೆಯಾಗಿದ್ದಾಳೆ. ಈ ವಿಧವೆಯಾಗಿರುವಂಥವಳು ಹೇಗೆ ಮಾಡಬೇಕು, ಏನು ಮಾಡಬೇಕು? ಮೊದಲನೇದಾಗಿ ದೇವರ ಮೇಲೆ ನಿರೀಕ್ಷೆಯನ್ನಿಟ್ಟು ಹಗಲಿರುಳು ವಿಜ್ಞಾಪನೆಗಳಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ನೆಲೆಗೊಂಡಿರಬೇಕು. ನಾವು ಮದುವೆ ಮಾಡ್ಕೊಳ್ತೀವಿ, ತಂದೆ ತಾಯಿಗಳಿರ್ತಾರೆ, ಗಂಡ ಹೆಂಡತಿ ಇರ್ತಾರೆ, ನಮ್ಮ ಜೀವನ ಪೂರ್ತಿ ಅವರು ಇದ್ದೇ ಇರ್ತಾರೆ ಅಂತ ಹೇಳಕ್ಕೆ ಆಗಲ್ಲ. ಅನೇಕರು ಈ ವಿಡಿಯೋ ನೋಡುತ್ತಿರುವಂಥವರಲ್ಲಿ ನಿಮ್ಮಲ್ಲಿ ವಿಧವೆಯರಿದ್ದೀರಿ, ವಿಧುರರಿದ್ದೀರಿ. ಆದರೆ ನಮ್ಮ ನಿರೀಕ್ಷೆ ಏನಾಗಿರಬೇಕು? ದೇವರಾಗಿರಬೇಕು. ನಮ್ಮ ನಿರೀಕ್ಷೆ ದೇವರಾಗಿರಬೇಕು. ಮತ್ತು ನಾವು ಎಂಥ ಕೃತ್ಯಗಳನ್ನು ಮಾಡ್ತಾ ಇರಬೇಕು? ಅಲ್ಲಿ ಹೇಳ್ತದೆ, ಅವರು ಹಗಲಿರುಳು ವಿಜ್ಞಾಪನೆಗಳನ್ನು ಮಾಡುತ್ತಾ ಪ್ರಾರ್ಥನೆಗಳಲ್ಲಿ ನೆಲೆಗೊಂಡಿರಬೇಕು. ಈಗ ಈ ರೀತಿಯಾಗಿರುವಾಗ ಅದರ ಎಂಟನೇ ವಚನವನ್ನು ನಾವು ಮೊದಲ ತಿಮೋತಿ ಐದನೇ ಅಧ್ಯಾಯ ಎಂಟನೇ ವಚನ ಹೇಳುತ್ತದೆ, ಯಾವನಾದರೂ ಸ್ವಂತ ಜನರನ್ನ, ವಿಶೇಷವಾಗಿ ತನ್ನ ಮನೆಯವರನ್ನ ಸಂರಕ್ಷಿಸದೇ ಹೋದರೆ ಅವನು ಕ್ರಿಸ್ತ ನಂಬಿಕೆಯನ್ನ ತಿರಸ್ಕರಿಸಿದವನು, ನಂಬದವನಿಗಿಂತ ಕಡೆಯಾದವನು ಆಗಿದ್ದಾನೆ. ದೇವರ ವಾಕ್ಯ ಹೇಳುತ್ತಾ ಇದೆ, ಯಾರಾದರೂ ಸ್ವಂತ ಜನರನ್ನ, ಅಂದರೆ ಸ್ವಂತದವರು ಅಂದರೆ ಯಾರು? ಮೊದಲು ಬರೋದು ತಂದೆ ತಾಯಿಗಳು. ಸ್ವಂತದವರನ್ನ ಏನಾದರೂ ತನ್ನ ಮನೆಯವರನ್ನ ಸಂರಕ್ಷಿಸದೆ ಹೋದರೆ ಅವರು ಕ್ರಿಸ್ತ ನಂಬಿಕೆಯನ್ನು ತಿರಸ್ಕರಿಸಿದಂತೆ ನಂಬದವನಿಗಿಂತ ಕಡಿಯಾದವನು ಅಂತ ಹೇಳ್ತಾ ಇದೆ. ಈಗ ಯೇಸು ಕ್ರಿಸ್ತರೇ ಅದನ್ನು ಮಾಡದೆ ಹೋದರೆ ಹೇಗಿರ್ತದೆ? ಆದ್ರಿಂದಲೇ ನಾವು ನೋಡುತ್ತೇವೆ, ಯೇಸಪ್ಪ ಸ್ವತಃ ತಾನು ತನ್ನ ಜವಾಬ್ದಾರಿಯನ್ನು ಮಾಡಿ ತನ್ನ ಕುಟುಂಬಸ್ಥರನ್ನ ರಕ್ಷಿಸುವುದು, ಸಂರಕ್ಷಿಸುವುದನ್ನು ಮಾಡ್ತಾ ಇದ್ದಾರೆ. ಅಯ್ಯೋ, ವೇದನೆಯಲ್ಲಿದ್ದೇನೆ, ತೊಂದರೆಯಲ್ಲಿದ್ದೇನೆ, ನನ್ನದೇ ದೊಡ್ಡ ಕಷ್ಟ, ನನ್ನದೇ ದೊಡ್ಡ ವೇದನೆ, ನನ್ನದೇ ದೊಡ್ಡ ಪ್ರಯಾಸ, ಇನ್ನು ನಾನೆಲ್ಲಿ ಈಕೆಯನ್ನು ನೋಡ್ಕೊಳ್ಳಿ, ನಂದೇ ಸಾಕಾಗಿದೆ ಅನ್ನುವಂಥ ಸ್ಥಿತಿಯಲ್ಲಿ ಯೇಸಪ್ಪ ಇಲ್ಲ. ಪ್ರಿಯ ಯವನಸ್ಥರೇ, ತಂದೆ ತಾಯಿಗಳುಳ್ಳವರೇ, ಕುಟುಂಬ ಇರುವಂಥವರೇ, ದಯಮಾಡಿ ಯಾವುದೋ ಕೆಲಸದ ಒತ್ತಡಕ್ಕಾಗಿ, ಯಾವುದೋ ಜನಕ್ಕಾಗಿ, ಹಣಕ್ಕಾಗಿ, ಯಾವುದೋ ಒಂದು ಬೇರೆ ಕೃತ್ಯಕ್ಕಾಗಿ ಕುಟುಂಬವನ್ನು ಅಲ್ಲಗಳೆಯಬಾರದು. ಕೆಲಸಕ್ಕಿಂತಲೂ ಕುಟುಂಬ ಮುಖ್ಯ, ಆದಾಯಕ್ಕಿಂತಲೂ ಕುಟುಂಬ ಮುಖ್ಯ, ತಂದೆ ತಾಯಿಗಳು ಮುಖ್ಯ, ಅವರನ್ನ ಪ್ರೀತಿಸುವುದು ಮುಖ್ಯ, ಅವರನ್ನು ನೋಡಿಕೊಳ್ಳುವುದು ಮುಖ್ಯ. ಆಸ್ತಿ ಐಶ್ವರ್ಯ ಮಾಡುವುದಕ್ಕಿಂತಲೂ, ಹೆಸರು ಮಾಡುವುದಕ್ಕಿಂತಲೂ, ತಿಂದು ಕುಡಿದು ಕುಪ್ಪಳಿಸುವುದಕ್ಕಿಂತಲೂ ಮುಖ್ಯವಾಗಿ ಕುಟುಂಬದ ಸಂರಕ್ಷಣೆ ಬಹಳ ವಿಶೇಷವಾಗಿರುವುದು.
ತಿಮೋತಿ ಐದು ಎಂಟರಲ್ಲಿ ಹೇಳುತ್ತದೆ, ವಿಶೇಷವಾಗಿ ತನ್ನ ಕುಟುಂಬದವರನ್ನ, ತನ್ನ ಮನೆಯವರನ್ನ ಸಂರಕ್ಷಿಸಬೇಕು ಎಂಬುದಾಗಿ ದೇವರ ವಾಕ್ಯವು ಹೇಳುತ್ತಾ ಇದೆ. ಏಸಪ್ಪ ಇದು ಬರೆಯುವುದಕ್ಕಿಂತ ಮುಂಚೆನೆ ತನ್ನ ಜವಾಬ್ದಾರಿಯನ್ನ ಆತನು ಮಾಡಿದ್ದಾನೆ. ಇವತ್ತು ನನ್ನ ಪ್ರೀತಿ ದೇವಜನವೇ, ಈಗ ನಿಮಗೆ ಅನಿಸ್ತಾ ಇರಬಹುದು, ಓ ಹಾಗಾದರೆ ಮರಿಯಳಿಗೆ ಯೇಸು ಒಬ್ಬರೇನ ಮಗ, ಹಾಗಾದರೆ ಇನ್ನು ಮಗ ಒಬ್ಬನೇ ಇರುವಾಗ ಗಂಡ ಇಲ್ಲ, ವಿಧವೆಯಾಗಿದ್ದಾಳೆ, ಇನ್ನು ಮಕ್ಕಳಿಲ್ವಾ ಅನ್ನುವ ಪ್ರಶ್ನೆ ನಿಮಗೆ ಬರ್ಬೋದು. ಕೆಲವರ ಪ್ರಕಾರವಾಗಿ ಆಕೆ ಮತ್ತೆ ಮದುವೆ ಮಾಡಿಕೊಳ್ಳಿಲ್ಲ, ಆಕೆಗೆ ಒಬ್ಬನೇ ಮಗ ಯೇಸು ಅಂತ ಕೆಲವರು ವಾದಿಸಿದರೆ, ಸತ್ಯವೇದದ ಪ್ರಕಾರವಾಗಿ ನಾವು ನೋಡುತ್ತೇವೆ, ಮರಿಯಳಿಗೆ ಪವಿತ್ರಾತ್ಮ ಪ್ರೇರಿತವಾಗಿ ಹುಟ್ಟಿದಂಥ ಮಗ ಯೇಸು ಕ್ರಿಸ್ತರಾಗಿದ್ದರು. ನಂತರ ಲೌಕಿಕವಾಗಿ ಅಂದರೆ ಶಾರೀರಿಕವಾಗಿ ಬೇರೆಯ ಸಹೋದರ ಸಹೋದರಿಯರು ಇದ್ದರು ಎಂಬುದನ್ನು ವಾಕ್ಯ ಹೇಳ್ತಾ ಇದೆ. ಇದು ನಮ್ಮ ಸ್ವಂತ ಕಲ್ಪನೆ ಅಲ್ಲವೇ ಅಲ್ಲ. ಈಗ ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಸ್ವಲ್ಪ ಗಮನಿಸಿರಿ. ಈಗ ಯಾವಾಗ ಯೇಸು ಕ್ರಿಸ್ತನು ಪವಿತ್ರಾತ್ಮ ಪ್ರೇರಿತನಾಗಿ ಜನ್ಮಿಸಿದನೋ, ನಂತರ ಮಕ್ಕಳಿದ್ದಾರೆ ಎಂದು ನಮಗೆ ಹೇಳಿದರು. ಆ ಮಕ್ಕಳು ಈ ಯೇಸು ಕ್ರಿಸ್ತರ ಬೋಧನೆಗಳು, ಯೇಸು ಕ್ರಿಸ್ತರ ನಡತೆ, ಈತನು ಪರಿಸಾಯರನ್ನು ಸದ್ದುಕಾಯರನ್ನು ಜನರನ್ನು ಅವರು ಸರಿಪಡಿಸುವ ದಂಗೆ ಚಳುವಳಿ ರೀತಿಯಲ್ಲಿರುವಂಥ ರೀತಿಯನ್ನು ಅವರು ಇಷ್ಟಪಡ್ತಾ ಇರಲಿಲ್ಲ. ಆದುದರಿಂದ ಅವರ ಕುಟುಂಬದಲ್ಲಿ ಸ್ವತಃ ಸಹೋದರರು ಸಹೋದರಿಯರು ಯೇಸುವನ್ನ ಇಷ್ಟಪಡ್ತಾ ಇರಲಿಲ್ಲ. ಇದೇನು ದೊಡ್ಡ ಮಹತ್ಕಾರ್ಯ ಅಂತ ಅಂತ ಅನಿಸ್ತಾ ಇಲ್ವಲ್ಲ ನಿಮಗೆ? ಯೇಸುವನ್ನು ನಂಬಿರುವಾಗ ಈಗಲೂ ನಮ್ಮ ಕುಟುಂಬಗಳಲ್ಲಿ ಕೆಲವು ಸಾರಿ ತಂದೆ ತಾಯಿಗಳು ಇಷ್ಟಪಡೋದಿಲ್ಲ, ನಮ್ಮ ಸಹೋದರರು ಇಷ್ಟಪಡೋದಿಲ್ಲ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವರು ಇಷ್ಟಪಡೋದಿಲ್ಲ. ಯಾಕೆಂದರೆ ಒಂದೇ ಒಂದು ಕಾರಣ, ಇವರು ಚರ್ಚ್ಗೆ ಹೋಗ್ತಾರೆ, ಇವರು ಯೇಸುವನ್ನು ನಂಬುತ್ತಾರೆ ಎನ್ನುವಂಥ ಒಂದೇ ಒಂದು ಉದ್ದೇಶದಿಂದ ನಾವು ಮಾಡುವುದು ತಪ್ಪಲ್ಲದೆ ಹೋದರೂ ಕೂಡ ಅವರು ವಿರೋಧಿಸ್ತಾರೆ. ಸತ್ಯ ಏನು ಗೊತ್ತಾ? ನಾನು ಹೇಳಿದ್ನಲ್ಲ, ರಹಸ್ಯ ಏನು ಗೊತ್ತಾ? ಯೇಸು ಕ್ರಿಸ್ತರ ಕುಟುಂಬದಲ್ಲಿ ಕೂಡ ಸಮಸ್ಯೆಗಳಿತ್ತು. ಅಂದರೆ ಯೇಸು ಕ್ರಿಸ್ತರು ತಮ್ಮ ಸಹೋದರರಾದಂಥವರೊಟ್ಟಿಗೆ ಒಂದು ಅನ್ಯೋನ್ಯತೆಯ ಕೊರತೆ, ಸಮಸ್ಯೆಗಳು ಇರುವುದನ್ನು ವಾಕ್ಯದಲ್ಲಿ ಗಮನಿಸ್ತಾ ಇದ್ದೇವೆ. ಹಾಗಾದರೆ ಬನ್ನಿ, ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಹದಿಮೂರನೇ ಅಧ್ಯಾಯ ಐವತ್ತೈದು ಐವತ್ತಾರನೇ ವಚನದಲ್ಲಿ, ಇವನು ಆ ಬಡಗಿಯ ಮಗನಲ್ಲವೇ, ಇವನ ತಾಯಿ ಮರಿಯಳೆಂಬಳಲ್ಲವೇ, ಯಾಕೋಬ, ಯೋಸೇಪ, ಸೀಮೋನ, ಯೂದ ಇವರು ಇವನ ತಮ್ಮಂದಿರಲ್ಲವೇ, ಇವನ ತಂಗಿಯರೆಲ್ಲರೂ ನಮ್ಮಲ್ಲಿ ಇದ್ದಾರಲ್ಲವೇ?
ಇದೆಲ್ಲವನ್ನು ನಾವು ಅಲ್ಲಿ ಓದುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅಂದರೆ ಈ ವಾಕ್ಯಗಳು ನಮಗೆ ಸ್ಪಷ್ಟವಾಗಿ ಏನನ್ನು ತಿಳಿಸುತ್ತವೆ? ಅಲ್ಲಿ ಹೇಳ್ತಾ ಇದ್ದಾರೆ, ಇವನ ಕಸುಬನ್ನು ತೋರಿಸ್ತಾ ಇದೆ. ಯೇಸುವು ಬಡಗಿಯಾಗಿದ್ದನು. ಕೆಲವರು ಹೇಳ್ತಾರೆ ಯೇಸು ಸ್ವಾಮಿ ಸಣ್ಣ ವಯಸ್ಸಲ್ಲೇ ಪರಾರಿಯಾಗಿ ಇಂಡಿಯಾಗೆ ಬಂದ್ಬಿಟ್ಟಿದ್ರು ಅಂತ. ಆತನು ತಂದೆ ತಾಯಿಗಳೊಟ್ಟಿಗೆ ಇದ್ದುಕೊಂಡು, ಮನೆಯಲ್ಲಿದ್ದುಕೊಂಡು ದೊಡ್ಡ ಮಗನಾಗಿ ತನ್ನ ಜವಾಬ್ದಾರಿಯನ್ನ ನಿಭಾಯಿಸಿದನು. ತನ್ನ ತಂದೆ ತಾಯಿಗಳಿಗೆ, ತಾಯಿಗೆ ವಿಶೇಷವಾಗಿ ಆಸರಿಯಾಗಿದ್ದನು. ಅನೇಕರು ಅಂದುಕೊಳ್ತಾರೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ, ಇಂಡಿಯಾಗೆ ಹೋಗಿದ್ರು, ಅಲ್ಲಿ ಅದು ಕಲ್ತ್ಕೊಂಡ್ರು, ಇದು ಕಲ್ತ್ಕೊಂಡ್ರು, ಎಲ್ಲ ಸುಳ್ಳು. ಅದಕ್ಕೆ ಸಾಕ್ಷಿ ಆಧಾರಗಳು ಇಲ್ಲವೇ ಇಲ್ಲ. ಆದರೆ ಇಲ್ಲಿ ಹೇಳುತ್ತಿರುವಂಥ ಮಾತು, ಇವನು ಬಡಗಿ, ಸಣ್ಣ ವಯಸ್ಸಲ್ಲಿ ಹತ್ತು ಹನ್ನೆರಡು ವಯಸ್ಸಿಗೆ ಬಡಗಿ ಅಂತ ಹೇಳ್ತಾರ? ಇಲ್ಲ. ಆದರೆ ಎಲ್ಲಿ ಕೆಲಸ ಮಾಡ್ತಾನಲ್ವಾ, ಆ ಕೆಲಸ ಮಾಡಿ ದುಡಿದು ತನ್ನ ತಮ್ಮಂದಿರನ್ನ ಸಹೋದರಿಯನ್ನ ಪೋಷಿಸುವ ಜವಾಬ್ದಾರಿ ದೊಡ್ಡ ಮಗನಾಗಿ ಇಟ್ಟುಕೊಂಡಿದ್ದನು. ತನ್ನ ತಂದೆಯಿಂದ ಬಡಗಿಯ ಕೆಲಸವನ್ನು ಕಲಿತನು. ಅಲ್ಲಿ ನಾವು ಐವತ್ತಾರನೇ ವಚನ ನೋಡುತ್ತೇವೆ. ಆ ವಾಕ್ಯದಲ್ಲಿ ಗಮನಿಸಿರಿ, ಇವನ ತಾಯಿ ಮರಿಯಳಲ್ಲವೇ? ಯಾಕೋಬ, ಯೋಸೇಪ, ಸೀಮೋನ, ಯೂದ ಇವರು ಇವನ ತಮ್ಮಂದಿರಲ್ಲವೇ? ಇವನ ತಂಗಿಯರೆಲ್ಲರೂ ನಮ್ಮಲ್ಲಿ ಇದ್ದಾರಲ್ಲವೇ? ವಾಕ್ಯ ನೋಡಿದ್ರ? ಇವರ ತಾಯಿ ಇವನು, ಈತನ ಕಸುಬಿದು, ಇವರ ತಮ್ಮಂದಿರಿವರು, ಇವರ ತಂಗಿಯರಿವರು, ಇದೆಲ್ಲವನ್ನ ಇಲ್ಲಿ ಹೇಳ್ತಾ ಇದೆ. ಇನ್ನೊಂದು ವಿಷಯ ಗೊತ್ತಾ? ಯಾಕೋಬನ ಪತ್ರಿಕೆ ಜೇಮ್ಸ್ ಲೆಟರ್ ಇದೆಯಲ್ವಾ, ಅದು ಈ ಯಾಕೋಬನು ಬರೆದಿದ್ದೆ. ಯೇಸುವಿನ ಸ್ವತಃ ತಮ್ಮನಾದ ಯಾಕೋಬನು ಬರೆದಿದ್ದು. ಆದರೆ ವಿಷಯ ಗೊತ್ತಾ? ಯೇಸು ಕ್ರಿಸ್ತನು ಮರಣಿಸಿ ಪುನರುತ್ಥಾನವಾದ ಮೇಲೆ ಆತನು ಸಾಧಾರಣ ಮನುಷ್ಯನಲ್ಲ, ಆತನು ದೈವ ಪುರುಷನೆಂದು ಅವರಿಗೆ ಗೊತ್ತಾಯಿತು. ಆದರೆ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಅವರಿಗೆ ತಮ್ಮಂದಿರಿದ್ದರು, ತಂಗಿಯರಿದ್ದರು, ಎಲ್ಲರೂ ಇದ್ದರು. ಮತ್ತಾಯ ಹನ್ನೆರಡನೇ ಅಧ್ಯಾಯ ನಲವತ್ತಾರು ನಲವತ್ತೇಳನೇ ವಚನದಲ್ಲಿ, ಆತನು ಜನರ ಗುಂಪುಗಳ ಸಂಗಡ ಇನ್ನೂ ಮಾತಾಡುತ್ತಿರುವಾಗ ಆತನ ತಾಯಿಯು ಸಹೋದರರು ಆತನನ್ನು ಮಾತಾಡಿಸಬೇಕೆಂದು ಹೊರಗೆ ನಿಂತಿದ್ದರು. ಆಗ ಒಬ್ಬನು, ಇಗೋ ನಿನ್ನ ತಾಯಿಯು ನಿನ್ನ ಸಹೋದರರು ನಿನ್ನನ್ನು ಮಾತಾಡಿಸಬೇಕೆಂದು ಹೊರಗೆ ನಿಂತಿರುತ್ತಾರೆ ಅಂದನು. ಈ ಘಟನೆ ನಿಮಗೆಲ್ಲ ಗೊತ್ತಿದೆಯಲ್ವಾ? ನೋಡಿ, ಇಲ್ಲಿ ಅವರಿದ್ದಾರೆ. ಯೋಹಾನ ಎರಡನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ, ಇದಾದ ಮೇಲೆ ಆತನು, ಆತನ ತಾಯಿಯು, ತಮ್ಮಂದಿರು, ಆತನ ಶಿಷ್ಯರು ಘಟ್ಟ ಇಳಿದು ಕಪೆರ್ನೌಮಿಗೆ ಹೋಗಿ ಅಲ್ಲಿ ಕೆಲವು ದಿವಸ ಇದ್ದರು. ಮತ್ತಾಯ, ಯೋಹಾನ ಮತ್ತು ಮತ್ತಾಯದಲ್ಲಿ ಈ ವಾಕ್ಯಗಳು ನಾವು ನೋಡ್ತಾ ಇದ್ದೇವೆ. ಯೇಸು ಸ್ವಾಮಿಗೆ ತಮ್ಮಂದಿರಿದ್ದು, ತಂಗಿಯರಿದ್ದರು, ತಾಯಿ ಇದ್ರು. ಆದರೆ ತಂದೆ ಇಲ್ಲ, ಯಾಕೆಂದರೆ ಅವರು ತೀರ್ಕೊಂಡ್ರು.
ಈಗ ಇಲ್ಲಿ ಅಂದುಕೊಳ್ತಾ ಇರ್ಬೋದು, ಈಗ ಇಷ್ಟು ಜನ ಇದ್ದ ಮಕ್ಕಳಿರುವಾಗ ತಾಯಿಯನ್ನ ಯಾಕೆ? ಆದರೆ ತಾಯಿ ಸಪೋರ್ಟ್ ಯಾವಾಗಲೂ ದೊಡ್ಡ ಮಗನು, ಇಲ್ಲವೇ ದೇವರ ವರದಾನ ಪವಿತ್ರಾತ್ಮನಿಂದ ಕೊಟ್ಟ ಒಂದು ಮಗು ಯೇಸುವಿನ ಮೇಲೆ ಪ್ರೀತಿ ಇತ್ತು. ಆಕೆ ಯೇಸುವಿನ ಹತ್ರ ಬಂದು ಶಿಲುಬೆ ಹತ್ರ ಇದ್ಲು. ಈಗ ಅವ್ರು ಯಾರೂ ಬಂದಿಲ್ಲ. ಆಕೆ ಆತನಿಗೆ ಸಪೋರ್ಟು, ಆತನೇ ನೋಡ್ಕೊಂಡ್ಲಿ ಬಿಡು, ನಮಗೆ ಅವಮಾನ, ಅವನು ಶಿಲ್ಬೆಗೆ ಏರ್ಬಿಟ್ಟಿದ್ದಾನೆ, ಶಿಲ್ಬೆಗೆ ಹತ್ತು ಬಿಟ್ಟಿದ್ದಾನೆ, ಈಗ ನಾವು ಮುಖ ಹೆಂಗೆ ತೋರಿಸೋದು, ನಮ್ಮಮ್ಮನು ಏನಾದರೂ ಆಗಲಿ ಬಿಡು ಅನ್ನುವಂಥ ಸ್ಥಿತಿಗೆ ಬಂದಿದ್ರೋ ಏನೋ. ಕ್ಷಮೆ ಇರಲಿ, ಇದೇನಾದರೂ ತಪ್ಪಾಗಿ ನಾನು ಹೇಳ್ತಾ ಇದ್ರೆ. ಆದರೆ ಒಂದು ವೇಳೆ ಅವರು ಯಾರೂ ಅಲ್ಲಿ ಇಲ್ಲದೇ ಇರುವುದರಿಂದ ಒಂದು ದೊಡ್ಡ ಮಗನಾಗಿ, ಜವಾಬ್ದಾರಿ ಉಳ್ಳ ಮಗನಾಗಿ ತನ್ನ ತಾಯಿಯಾದ ಮರಿಯಳನ್ನ ತನ್ನ ಪ್ರಿಯ ಶಿಷ್ಯನಿಗೆ ನಾವು ಇಲ್ಲಿ ನೋಡಿಸ್ತಾ ನೋಡ್ತಾ ಇರೋದನ್ನು ನೋಡ್ತೇವೆ. ಇನ್ನು ಯೋಹಾನ ಏಳು ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನ ಐದನೇ ವಚನದಲ್ಲಿ, ಪ್ರಸಿದ್ಧಿಗೆ ಬರಬೇಕೆಂದಿರುವ ಯಾವನಾದರೂ ತಾನು ಮಾಡಬೇ ಮಾಡುವುದನ್ನು ಮರೆಯಲ್ಲಿ ಮಾಡುವುದಿಲ್ಲವಲ್ಲ, ನೀನು ಇಂಥ ಕಾರ್ಯಗಳನ್ನು ಮಾಡುವವನಾದ್ದರಿಂದ ಲೋಕಕ್ಕೆ ತಿಳಿಯಪಡಿಸಿಕೋ ಎಂದು ಹೇಳಿದರು. ಯಾಕೆಂದರೆ ಆತನ ಸಹೋದರರು ಸಹ ಆತನನ್ನ ನಂಬದೇ ಇದ್ದರು. ಇದರ ಗಮನಿಸಿರಿ, ಈ ವಾಕ್ಯ ಹೇಳ್ತದೆ, ಆತನ ಸಹೋದರರು ಸಹ ಆತನನ್ನು ನಂಬದೇ ಇದ್ದರು ಎಂದು ಹೇಳಿದರು. ಒಂದು ಕಡೆ ಸಹೋದರರು ಈ ಥರ ಆದರೆ ಓಕೆ, ಅವರ ಬಂಧುಗಳೇನು ಹೇಳಿದರು ಗೊತ್ತಾ? ಕುಟುಂಬದಲ್ಲಿ ಮಾರ್ಕನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ, ಇದನ್ನು ಕೇಳಿ ಆತನ ಬಂಧುಗಳು ಅವನಿಗೆ ಹುಚ್ಚು ಹಿಡಿದದೆ ಎಂದು ಹೇಳಿ ಆತನನ್ನ ಹಿಡಿಯುವುದಕ್ಕೆ ಹೊರಟರು. ಗಮನಿಸಿದ್ರ ಇಲ್ಲಿ ನಮ್ಮ ಕುಟುಂಬನೇ ಸಮಸ್ಯೆಗಳು ಅಂತ ಹೇಳ್ತಾ ಇದ್ರೆ, ಯೇಸು ಕ್ರಿಸ್ತರು ಇದ್ದ ಕುಟುಂಬದಲ್ಲಿ ಕೂಡ ಸಮಸ್ಯೆಗಳಿದ್ದಾವೆ ಪ್ರಿಯರೇ. ಮನೆಯಲ್ಲಿ ಇಬ್ಬರು ಸಹೋದರರಿದ್ದರೆ ಅದೇನು ಹೇಳ್ತಾರಲ್ಲ, ಹುಟ್ಟು ಹುಟ್ಟುತ್ತಾ ಸಹೋದರರು ಬೆಳೆ ಬೆಳೆಯುತ್ತಾ ದಾಯಾದಿಗಳು ಅಂದ ಹಾಗೆ ಅವರು ಬೆಳೆಯುತ್ತಾ ಬೆಳೆಯುತ್ತಾ ಇರುವಾಗ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಈಗ ನಾವು ನೋಡುತ್ತಾ ಇದ್ದೇವೆ, ಬಂಧುಗಳು ಯೇಸುವನ್ನು ಇಷ್ಟಪಡಲಿಲ್ಲ, ಸಹೋದರರು ಯೇಸುವನ್ನು ಇಷ್ಟಪಡಲಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಯೇಸು ಕ್ರಿಸ್ತರು ಒಂದು ಜವಾಬ್ದಾರಿ ಉಳ್ಳ ಮಗನಾಗಿ ತನ್ನ ಪ್ರಿಯ ಶಿಷ್ಯನಾದಂಥ ಯೋಹಾನನಿಗೆ ಆ ಜವಾಬ್ದಾರಿಯನ್ನು ಕೊಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅರ್ಥ ಆಯ್ತಲ್ಲ ನಿಮಗೆ? ಈ ವಿಷಯ ನಿಮಗೆ ಮೊದಲೇ ಕೇಳಿಸ್ಕೊಂಡಿದ್ದೀರಾ? ಅವರ ಸಹೋದರರು, ನಾವು ವಾಕ್ಯವನ್ನು ಗಮನಿಸಿರಿ. ಅವರಿಗೆ ಮೊದಲನೇ ಅಂಶ ನಾನು ಹೇಳಿದೆ, ಅವರಿಗೆ ಸಹೋದರರಿದ್ದರು. ಆದರೆ ದಯಮಾಡಿ ಗಮನಿಸಿರಿ, ಯೇಸು ಕ್ರಿಸ್ತನು ಕನ್ಯೆ ಮರಿಯಳಲ್ಲಿ ಜನಿಸಿದನು. ಯೇಸುವಿನ ನಂತರ ಕೆಲವರು ಹೇಳ್ತಾರೆ, ನಾನು ಅದನ್ನು ಇಲ್ಲಿ ವಾಕ್ಯ ಪ್ರಕಾರವಾಗಿ ಹೇಳ್ತಾ ಇರೋದು, ಕೆಲವರು ಹೇಳ್ತಾರೆ ಮತ್ತೆ ಆಕೆಗೆ ಮಕ್ಕಳಾಗಲಿಲ್ಲ ಬೇರೆ ಅಂತ ಹೇಳ್ತಾರೆ, ಅದು ಓಕೆ. ಆದರೆ ಈ ವಾಕ್ಯ ಸತ್ಯವೇದದ ಪ್ರಕಾರವಾಗಿ ನಾವು ನೋಡುತ್ತೇವೆ, ಯೇಸುವಿಗೆ ಯೇಸುವಿನ ನಂತರ ಬಯೋಲಾಜಿಕಲ್ ಅಂದರೆ ಲೌಕಿಕವಾಗಿ, ಶಾರೀರಿಕವಾಗಿ ಬೇರೆ ಮಕ್ಕಳು ಕೂಡ ತಾಯಿ ಮರಿಯಳಿಗಾದರು ಅಂತ ನಾವು ನೋಡ್ತಾ ಇದ್ದೇವೆ. ಪ್ರಿಯರೇ, ಇಲ್ಲಿ ಗಮನಿಸಬೇಕಾಗಿರುವುದು ಅವರ ಬಂಧುಗಳು, ಅವರ ಸಹೋದರರು ಯೇಸುವನ್ನು ಇಷ್ಟಪಡಲಿಲ್ಲ. ಅವರ ತಾಯಿಯನ್ನು ಅವರು ಪ್ರೀತಿಸ್ತಾರೋ ನೋಡ್ಕೊಳ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ತನ್ನ ಜವಾಬ್ದಾರಿಯನ್ನು ನೀಟಾಗಿ ಯೇಸು ಸ್ವಾಮಿ ಮಾಡಿ ಮುಗಿಸ್ತಾ ಇದ್ದಾರೆ. ತನ್ನ ಸ್ವಂತ ಕುಟುಂಬವನ್ನು ರಕ್ಷಿಸದೇ ಹೋದರೆ ಇನ್ನು ಬೇರೆಯವನ್ನು ರಕ್ಷಿಸೋದು ಹೇಗೆ? ಪ್ರಿಯರೇ, ಒಂದು ಕುಟುಂಬದ ಕ್ರಮ ಅನ್ನೋದೊಂದಿದೆ ಪ್ರಿಯರೇ. ಕುಟುಂಬದ ಕ್ರಮದಲ್ಲಿ, ನಮ್ಮ ಜೀವಿತದಲ್ಲಿ, ಕುಟುಂಬದಲ್ಲಿ ಮೊದಲು ದೇವರಿರಬೇಕು, ನಂತರದ ಜಾಗದಲ್ಲಿ ಕುಟುಂಬ ಇರಬೇಕು, ಆ ನಂತರದ ಜಾಗದಲ್ಲಿ ಕೆಲಸ, ಕಾರ್ಯ, ಜನ ಬೇರೆ ಯಾವುದೇ ಇರಲಿ. ಆದರೆ ಎರಡು ಕ್ರಮ ತಪ್ಪಲೇಬಾರದು. ಮೊದಲ ಸ್ಥಾನದಲ್ಲಿ ದೇವರು, ಎರಡನೇ ಸ್ಥಾನದಲ್ಲಿ ಕುಟುಂಬ. ಕುಟುಂಬ ಅಂದ ತಕ್ಷಣ ಮೊದಲಿಗೆ ಬರೋದು ತಂದೆ ತಾಯಿಗಳು, ಆನಂತರ ಒಡ ಹುಟ್ಟಿದವರು, ಆನಂತರ ಎಕ್ಸ್ಟೆಂಡೆಡ್ ಫ್ಯಾಮಿಲಿ, ಇಲ್ಲವೇ ತಂದೆ ತಾಯಿಗಳಿಗೆ ಸರಿಸಮಾನವಾದ ಲೈನಲ್ಲಿ ಗಂಡ ಹೆಂಡತಿ ಕೂಡ ಬರ್ತಾರೆ, ಸರಿಸಮಾನವಾದ ಲೈನಲ್ಲಿ. ಆ ನಂತರದ ಸ್ಥಾನ ಮಿಕ್ಕಿದೆಲ್ಲ ಬೇರೆಯವರಿಗೆ. ಇವತ್ತು ಏಸಪ್ಪ ಹೇಳಿದ ಹಾಗೆ ನೀವು ನಾನು ಜವಾಬ್ದಾರಿ ಉಳ್ಳವರಾಗಿರಬೇಕು. ಆ ನೋವಿನಲ್ಲಿಯೂ, ಆ ಯಾತನೆಯಲ್ಲಿಯೂ, ಆ ದುಃಖದಲ್ಲಿಯೂ ತಾಯಿ ಮರಿಯಳನ್ನು ಹೇಗೆ ಮರೆಯಲಿಲ್ಲವೋ, ತನ್ನ ಕುಟುಂಬದ ಜವಾಬ್ದಾರಿಯನ್ನು ಹೇಗೆ ಮರೆಯಲಿಲ್ಲವೋ, ಅದೇ ರೀತಿಯಲ್ಲಿ ನಾವು ಕೂಡ ನಮ್ಮ ಕುಟುಂಬದ ಜವಾಬ್ದಾರಿಯನ್ನು ಮರೆಯುವವರು ಆಗಿರಬಾರ್ದು. ಕರ್ತನು ತಾನೇ ಏನೇ ಟೆನ್ಷನ್ ಇರಲಿ, ಸಾಲ ಇರಲಿ, ನಿಮ್ಮ ವಯಸ್ಸು ಮೀರಿರಲಿ, ನಿಮ್ಮ ಪರಿಸ್ಥಿತಿ ಹೇಗೆ ಇರಲಿ, ಮೊದಲ ಸ್ಥಾನ ದೇವರಿಗೆ, ಎರಡನೆಯ ಸ್ಥಾನ ಕುಟುಂಬಕ್ಕೆ ಕೊಡಬೇಕು. ನಮ್ಮ ಜವಾಬ್ದಾರಿ ನಮ್ಮ ಕುಟುಂಬವನ್ನು ಸಂರಕ್ಷಿಸಬೇಕು. ದೇವರು ತಾನೇ ನಿಮಗೂ ನನಗೂ ತನ್ನ ಕೃಪೆಯನ್ನು ಆ ರೀತಿಯಾಗಿ ಒದಗಿಸಿಕೊಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಮತ್ತೊಂದು ದಿನದಲ್ಲಿ ಶಿಲುಬೆಯ ಮೂರನೆಯ ಮಾತಿನಲ್ಲಿ ಇಷ್ಟೊಂದು ರಹಸ್ಯಗಳನ್ನು, ತಿಳಿಯದೇ ಇರುವ ಕಾರ್ಯಗಳನ್ನು ನಾವು ಇವತ್ತು ಕೇಳಿಸಿಕೊಂಡಿದ್ದೇವೆ. ಅಪ್ಪ, ನೀವು ಈ ಲೋಕದಲ್ಲಿದ್ದಾಗ ನಿಮ್ಮ ಬಂಧುಗಳು, ನಿಮ್ಮ ಸಹೋದರರು, ಸಹೋದರಿಯರು ನಿಮ್ಮ ದೈವಿಕವಾದಂಥ ಕಾರ್ಯಗಳನ್ನು ವಿರೋಧಿಸ್ತಾ ಇದ್ದರೆಂದು, ಅಪ್ಪ ಕೊನೆಗೆ ತಾಯಿಯ ಜವಾಬ್ದಾರಿಯನ್ನು ನೀವು ತೆಗೆದುಕೊಂಡು ದೇವರೇ ನಿಮ್ಮ ಪ್ರಿಯ ಶಿಷ್ಯನಿಗೆ ಒಪ್ಪಿಸಿ ಕೊಟ್ಟಿದ್ದನ್ನು ನಾವು ಇವತ್ತು ನೆನೆಸಿಕೊಳ್ಳುತ್ತಾ ಇದ್ದೇವೆ. ಕೆಲಸದ ಒತ್ತಡಗಳು, ಹಣ ವಿಚಾರ, ಲೋಕದ ವಿಚಾರ ಯಾವುದರೇ ನಿಮಿತ್ತವಾಗಿ ಆದರೂ ನಾವು ಕುಟುಂಬದ ಸಂರಕ್ಷಣೆಯನ್ನು, ಜವಾಬ್ದಾರಿಯನ್ನು, ಬಾಧ್ಯತೆಯನ್ನು ಮರೆಯದೆ ನಮಗೆ ಕೊಟ್ಟಿರುವಂಥ ಕುಟುಂಬವನ್ನು ನಾವು ಕಾಪಾಡುವಂಥ ಕೃಪೆಯನ್ನು ನಮಗೆ ಅನುಗ್ರಹಿಸಿಕೊಡಪ್ಪ.
ಪ್ರತ್ಯೇಕವಾಗಿ ನೀವು ನಮ್ಮ ಮೊದಲ ಸ್ಥಾನ, ಕುಟುಂಬ ಎರಡನೇ ಸ್ಥಾನ. ಇವತ್ತು ಈ ವಿಡಿಯೋ ನೋಡುತ್ತಿರುವಂಥ ಪ್ರತಿಯೊಬ್ಬರು ಮಕ್ಕಳು, ತಂದೆ ತಾಯಿಗಳು ಎಲ್ಲರೂ ಒಂದು ಕುಟುಂಬವನ್ನು ಕೊನೆಯವರೆಗೂ ಕೈ ಬಿಡದೆ ಜವಾಬ್ದಾರಿ ಉಳ್ಳ ಮಕ್ಕಳಾಗಿ ತಂದೆ ತಾಯಿಗಳಾಗಿರುವುದಕ್ಕೆ ಕೃಪೆಯನ್ನು ತೋರಿಸ್ರಿ. ಅಪ್ಪ ತಾಯಿ ಮರಿಯಳು, ಕರ್ತನೇ ಹೌದು, ಶಿಲುಬೆಗೆ ನೀವು ಏರುವ ತನಕವೂ ಅಲ್ಲಿದ್ದಳು. ಜೀವಿತದ ಎಲ್ಲ ದಿವಸಗಳಲ್ಲಿ ಅಪ್ಪ ದೇವರೇ ನಿಮ್ಮ ಜೊತೆಯಲ್ಲಿದ್ದಳು. ಹಾಗೇನೆ ನೀವು ಕೂಡ ಆಕೆಯನ್ನು ಕರ್ತನೆ ಪರಾಮರ್ಶಿಸಿದ್ರಿ, ಆಕೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡ್ರಿ. ನಿಮಗೆ ಸ್ತೋತ್ರ. ನಾವು ಕೂಡ ಹಾಗೆ ನಮ್ಮ ಕುಟುಂಬಸ್ಥರನ್ನು ಸಂರಕ್ಷಿಸುತ್ತಾ, ಬಾಧ್ಯತೆಯನ್ನು ತೆಗೆದುಕೊಳ್ಳುತ್ತಾ, ಪ್ರೀತಿಸುತ್ತಾ, ದೈವಿಕವಾಗಿ ನಡೆಸುತ್ತಾ ಇರುವ ಕೃಪೆಯನ್ನು ನಮಗನುಗ್ರಹಿಸು. ಈ ವಿಡಿಯೋ ನೋಡುತ್ತಿರುವಂಥ ಇವರ ಕುಟುಂಬದಲ್ಲಿ ಕೆಲವು ಏರುಪೇರುಗಳಿರ್ಬೋದು. ಸಹೋದರರು ಸಹೋದರಿಯರು, ಜಗಳ, ಮನಸ್ತಾಪಗಳು, ವಿರೋಧಗಳು ಏನೇ ಇರಬಹುದು. ಯೇಸು ನಾಮದಲ್ಲಿ ಅದೆಲ್ಲವನ್ನ ತೆಗೆದು ಬಿಡಪ್ಪ ದೇವರೇ. ಪ್ರತಿ ಕುಟುಂಬದಲ್ಲಿ ಒಂದು ಸಮಸ್ಯೆ ಇದ್ದೇ ಇರ್ತದೆ. ಆದರೆ ಆ ಸಮಸ್ಯೆಯನ್ನು ನೀವು ನೀಗಿಸಿ, ಬಂಧುಗಳಾಗಲಿ ಸಹೋದರರಾಗಲಿ ತಿರಸ್ಕರಿಸಿದಾಗಿಯೂ ಕರ್ತನೆ ಒಂದು ಕುಟುಂಬದ ಜವಾಬ್ದಾರಿಯನ್ನು ನಾವು ಹೊತ್ತುಕೊಳ್ಳುವಂತೆ ಕೃಪೆಯನ್ನು ತೋರಿಸಿ. ಇವತ್ತಿನ ವಾಕ್ಯದ ಮೂಲಕವಾಗಿ ನಮ್ಮ ಕುಟುಂಬಗಳನ್ನು ಆಧರಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದ. ಯಾರಾದರೂ ಅನಾರೋಗ್ಯದಲ್ಲಿ, ಕಷ್ಟದಲ್ಲಿ, ಸಾಲದಲ್ಲಿ, ಬಾಧೆಯಲ್ಲಿದ್ದರೆ ಯೇಸು ನಾಮದಲ್ಲಿ ಅವರನ್ನು ಸ್ಪರ್ಶಿಸು. ಎಕ್ಸಾಮ್ ಬರೆಯುವಂಥ ಮಕ್ಕಳಿಗಾಗಿ, ಕುಟುಂಬದ ಕಷ್ಟಗಳಲ್ಲಿರುವಂಥ ಪ್ರಿಯ ದೇವಜನರನ್ನು ನೀನು ಕರುಣಿಸು. ಅವರ ವಿದ್ಯಾಭ್ಯಾಸಗಳಲ್ಲಿ, ಪ್ರಯಾಣಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಉನ್ನತಿಯನ್ನು, ಆಶೀರ್ವಾದವನ್ನು ದಯಪಾಲಿಸಿಕೊಡು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಪ್ರತಿದಿನ ವಾಕ್ಯಗಳನ್ನು ನೋಡುತ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Shalom. Praise the Lord Jesus.